ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಚೋಡಿನಲ್ಲಿ ಆರ್ ಎಫ್ ಆಗಿದ್ರಿ ನೀವು.
ಹೌದು.
ದೇವರಾಜ್ ಸರ್ ಅಂದ್ರೆ ಭಾರಿ ಫೇಮಸ್ ನೀವು ಅವಾಗ. ಒಳ್ಳೆ I F S officer ಇದ್ದಂಗೆ ನೀವು ಆ ಕಾಲದಲ್ಲಿ.
ಹಾ,
ನಮ್ಮ ಭಾಗದಲ್ಲಿ ನೀವು ಬಹಳ ಫೇಮಸ್ಸು. ಪುರುಷೋತ್ತಮ್ ಇದ್ರಲ್ಲಿ ಫಾರೆಸ್ಟ್ರು. ನಿಮ್ಮ ರೀತಿ ಅಧಿಕಾರಿಗಳ ನಂತರ ನಾನು ನೋಡಲಿಲ್ಲ. ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ನೀವು ಹಲವಾರು ಮಠದಲ್ಲಿ ಭೈರವೇಶ್ವರ ಅಲ್ಲ, ಕಾಲಭೈರವೇಶ್ವರ ದೇವಸ್ಥಾನ ಕಟ್ಟಿಸಿದ್ದನ್ನ ಅಲ್ಲಿನ ಸೋಮನಾಥ್ಜಿ ಸ್ವಾಮೀಜಿಗಳು ಬಹಳ ಸರಿ ಹೇಳ್ತಾ ಇದ್ರು.
ಕಾಲಭೈರವ
ನೀವು ಹಲವಾರು ಮಠದಲ್ಲಿ ಭೈರವೇಶ್ವರ ಅಲ್ಲ, ಕಾಲಭೈರವೇಶ್ವರ ದೇವಸ್ಥಾನ ಕಟ್ಟಿಸಿದ್ದನ್ನ ಅಲ್ಲಿನ ಸೋಮನಾಥ್ಜಿ ಸ್ವಾಮೀಜಿಗಳು ಬಹಳ ಸರಿ ಹೇಳ್ತಾ ಇದ್ರು.
ಕಾಲಭೈರವ ಇಸುವೆಯಲ್ಲಿ ಚೋಡಿ ವಲಯದಲ್ಲಿ ಕೆಲಸ ಮಾಡಿದ್ದೆ.
ಹಾ
ಕೆಲಸ ಮಾಡಿದಾಗ ತುಂಬ ನನಗೆ ಇಲ್ಲಿ ಇಲ್ಲಿ ಸ್ಟಾಫ್ ಎಸ್ಪೆಷಲಿ ಪುರುಷೋತ್ತಮ ಮತ್ತು ಎಲ್ಲ ಸ್ಟಾಫ್ಗಳು ಮತ್ತು ನಾಗರಾಜ್ ಗೌಡರು, ಈ ಅರುಣ್ ಪ್ರಸಾದ್ ಅವರು ಎಲ್ಲ ನಾನು ಇಲ್ಲಿ ಕೆಲಸ ಮಾಡಿದ್ದೇನೆ.
ಹ್ಮ್ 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 <laughs>
ಯಾಕಂದರೆ ಈ ಒಂದು ಮಲೆನಾಡು ಭಾಗದಲ್ಲಿ ಇಂಥ ಒಂದು ಸಂಪತ್ಭರಿತ ಕಾಡಿನಲ್ಲಿ ನಾನು ಇನ್ನು ಇಪ್ಪತ್ತು ವರ್ಷ ಆರ್ ಎಫ್ ಆಗಿ ಕೆಲಸ ಮಾಡಿದ್ದೇನೆ.
ಹ್ಮ್
ಇಲ್ಲಿ ಚೋರ್ಡಿಯಲ್ಲಿ ಕೆಲಸ ಮಾಡೋದು ಭಾರಿ ಕಷ್ಟ. ನಾನು ಆ್ಯಕ್ಚುಲಿ ಚಿಕ್ಕಮಗಳೂರು ವಿಭಾಗದಲ್ಲಿ ಪಿ ಶ್ರೀನಿವಾಸ್ ಸಾಹೇಬರು ಡಿ ಎಫ್ ಆಗಿದ್ದಾಗ ಕಡೂರಿನಲ್ಲಿ ನಾನು ಕೆಲಸ ಮಾಡಿದ್ದೆ.
ಹಾ ಯಾರು ವೀರಪ್ಪನ ಕೇಸಲ್ಲಿ?
ಹೌದು ಹೌದು ಹೌದು, ಅವ್ರ ಅವ್ರ ಜೊತೆ ಕೆಲಸ ಮಾಡಿದ್ದೇನೆ.
ಹಾ ಹಾ ಅವ್ರ ಜೊತೆ ಕೆಲಸ ಮಾಡಿದ್ರ? ಹಾ ಹಾ
ಕಡೂರಿನಲ್ಲಿ ನಾವು ದಿನಾ ಬೆಳಿಗ್ಗೆ ದಿನ ಪ್ರತಿ ದಿವಸ ಒಂದು ಲಾರಿನೋ ಒಂದು ಕಾರು ಏನಾದರೂ ಸೀಸ್ ಮಾಡ್ತಿದ್ದು.
ಹ್ಮ್ ಸರಿ.
ನಾನು ಆರ್ ಎಫ್ ಆಗಿ ಇಪ್ಪತ್ತು ವರ್ಷ ಮಾಡಿದ್ದೇನೆ, ಎ ಸಿ ಎಫ್ ಆಗಿ ಹತ್ತು ವರ್ಷ ಮಾಡಿದ್ದೇನೆ, ಮತ್ತು ಇದಾಗಿ ನಾನು ಡಿ ಎಫ್ ಆಗಿ ಹತ್ತು ವರ್ಷ ಮಾಡಿದ್ದೇನೆ.
ಹ್ಮ್ ಹ್ಮ್ ಓ
ನಮ್ಮ ಸಹೋದರ ಸಹಿತ ಅವನು ಡಿ ಎಫ್ ಆಗಿ ಈಗ ಇದರಲ್ಲಿ ಮಂಗಳೂರಿನಲ್ಲಿ ಕೆ ಸಿ ಡಿ ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್ ಓಕೆ.
ಜೋಗಿ.
ಹಾಂ ಹಾಂ
ನಾನು ನನ್ನ ಸರ್ವೀಸನ್ನು ಶಿವಮೊಗ್ಗದಲ್ಲೇ ಸ ಇದು ಮಾಡಿದೆ, ಸ ಸ್ಟಾರ್ಟ್ ಮಾಡಿದೆ.
ಹ್ಮ್ ಚೋರಡಿ ಆನಂದಪುರ ಅಂತೂ ನೀವು ಮರೆಯಲ್ಲ.
ಚೋರಡಿ ಆನಂದಪುರ ನಾನು ಮರೆಯೋದಿಲ್ಲ.
ಹ್ಮ್
ಅದರಲ್ಲಿ ನಾನು ಚೋರ್ಡಿಯಲ್ಲಿದ್ದಾಗ ಇನ್ನೊಂದು ಸ್ಪೆಷಲಿ ಏನಾಯಿತು, ಆವಾಗ ಒಂದು ಕಾಲಭೈರವ ಮಂದಿರ ಕಟ್ಟಬೇಕಂತ ಹೇಳಿ ಸಾಗರದ ಬಂಧುಗಳು ಸ್ಪೆಷಲಿ ಆರ್ ಸಿ ಬಳಗಾರರು, ಶಿವಾಜಿ ಬಳಗಾರರು ಮತ್ತು ಗೋಪಾಲ್ ಮಾಸ್ಟ್ರು, ಸತ್ಯನಾರಾಯಣ ಅವರು, ಇವರೆಲ್ಲ ಒಟ್ಟಾಗಿ ನನ್ನ ಚೋರ್ಡಿ ಕ್ವಾರ್ಟರ್ಸಿಗೆ ಬಂದು ಗುರುಗಳ ಆದೇಶದ ಪ್ರಕಾರ ನೀವು ಒಂದು ಈ ಒಂದು ಮಂದಿರ ಗುರುಗಳಿಗೆ ನಾವು ಕಟ್ಟಬೇಕು, ನಾವು ಇದೊಂದು ಏನೂ ಇರಲಿಲ್ಲ.
ಹ್ಮ್ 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 ಅಲ್ಲಿ ಮಂದಿರ ಇರಲಿಲ್ಲ ಹಲವಾರಿ ಮಠದಲ್ಲಿ, ಏನು ಏನು ಇರಲಿಲ್ಲ ಅವ್ರಿಗೆ. ಮನೇನೂ ಮನೇನೂ ಸರಿಯಾಗಿರ್ಲಿಲ್ಲ.
ಅವರು ನಿಜವಾಗಿ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಅರುಣ್ ಪ್ರಸಾದ್ ಅವರೇ ಒಂದು ತೆಂಗಿನ ಮಾಡಲ್ಲಿ ಗುರುಗಳಿರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಒಂದು ಎಷ್ಟೋ ಮಳೆಗಾಲ ಕಳೆದಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ, ಎಷ್ಟೋ ದಿವಸ ಊಟನೂ ಮಾಡಲಿಲ್ಲ.
ಹ್ಮ್ ಹ್ಮ್
ಅಂದರೆ ಒಂದು ಮಾತ್ರ ಗುರುಗಳು ಹೌದು ಏನು ಏನೇನೂ ಇರಲಿಲ್ಲ ಅಂತ ಒಂದು ಇದರಲ್ಲಿದ್ದರು.
ಹ್ಮ್ ಅಲ್ಲ, ಅವ್ರು ಎಪ್ಪತ್ ಎಪ್ ಎಪ್ಪತ್ತೆಂಟನೇ ಇಸ್ವಿಗಲ್ಲಿ ಬಂದಾಗ ಏನೂ ಇರಲಿಲ್ಲ ಅಲ್ಲಿ. ಹ್ಮ್ ಹ್ಮ್
ಪಾಪ ಅಂತ ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವು ಆರ್ ಸಿ ಬಳಗಾರರ ಕಡೆಗೆ ಅವರಿಗೆ ಏನು ಹೇಳಿದೆವು ಅಂತ ಹೇಳಿದ್ರೆ, ಸಿದ್ದಾಪುರದಲ್ಲಿ ಕಾಮರ್ಸ್ ಸ್ಟೋರ್ನಲ್ಲಿ ನಿಮ್ಗೆ ಏನು ಬೇಕಾದ್ರೆ ತಗೊಳ್ಳಿ ಊಟಕ್ಕೆ, ಅಥವಾ ನಿಮ್ಮ ಬಾರಪ್ಪಂತವ್ರು ಬರಲಿ, ಯಾವ ಬಾರಪ್ಪಂತವ್ರು ಬರಲಿ, ಯಾವುದೇ ಗುರುಗಳು ಬರಲಿ, ಅವರಿಗೆ ನಿಮ್ಗೆ ಬೇಕಾದ ಚಪಾತಿ ಇರಲಿ, ತುಪ್ಪ ಇರಲಿ, ಏನು ಬೇಕಾದ್ರೆ ತಗೊಳ್ಳಿ, ಅದನ್ನು ಅಮೌಂಟನ್ನು ನಾವು ಅವರಿಗೆ ಪೇ ಮಾಡ್ತೇವೆ, ನೀವು ಅದ್ರ ಬಗ್ಗೆ ವರಿನೇ ಮಾಡಬೇಡಿ.
ಹ್ಮ್ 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 ರೇಷನ್. ಹ್ಮ್ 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 ಹ್ಮ್
ಅದೊಂದು ನಮಗೆ, ಯಾಕಂದರೆ ಈಗ ನಮಗೆ ಒಂದು ಅವ್ರ ಸೇವೆ ಮಾಡುವಂಥ ಒಂದು ಭಾಗ್ಯ ಸಿಕ್ತು.
ಹ್ಮ್ ಹ್ಮ್
ನಾನು ಅದನ್ನು ಈಗ ನೀವು ನಾವು ಈಗ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು, ಹೇಳಬಾರ್ದು.
ಕೇಳಿದ್ಕೆ ಹೇಳ್ತಾ ಇದ್ದೀರಷ್ಟೇ, ಹೇಳ್ಬಾರ್ದು ಹೇಳ್ಬಾರ್ದು. ಬಟ್ ಆದ್ರೆ ನೀವು ನೀವು ನೀ ಅಲ್ಲಲ್ಲ, ನಾನು ಯಾಕೆ ನಿಮ್ಗೆ ಕೇಳಿದೆ ಅಂದ್ರೆ, ನೀವು ಅದು ಹೇಳೋದ್ರಿಂದ ಇದು ನಿಮ್ಮ ಸಮಾಜದವರಿಗೆ ಗೊತ್ತಾಗ್ಬೇಕಿದು, ಅವರ ಭಕ್ತ ಮಂಡಳಿಗೂ ಗೊತ್ತಾಗ್ಬೇಕು, ಮತ್ತು ಅದು ಅದು ಅವರಿಗೂ ಪ್ರೇರಣೆ ಆಗ್ಲಿ ಅಂತ ಅಲ್ವಾ?
ಆದ್ರೆ ನಿಮ್ಮ ಒಂದು ಹಾಂ ಹಾಂ ಅದೇ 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 ಆ ರೀತಿ ಈಗ ನಮ್ಗೆ ಏನಂತ ಹೇಳಿದ್ರೆ ನೋಡಿ, ನಮ್ಮ ತಂದೆ ತಾಯಿ ಇರಲಿ ಅಥವಾ ನಾವು ಈಗ ಇವತ್ತು ನಾನು ಆ್ಯಕ್ಚುಲಿ ನಾನು ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗ್ತಾ ಇದ್ದೆ.
ಹಾ ಹ್ಮ್ ಹ್ಮ್
ಅರುಣ್ ಪ್ರಸಾದ್ ಅವರ ಅಭಿಮಾನದ ಮೇಲೆ ನಾನು ಅವ್ರನ್ನ ಭೇಟಿ ಆಗಲೇಬೇಕಂತ ಬಂದೆ.
<laughs> ಧನ್ಯವಾದಗಳು ಸರ್, ನನಗೂ ಬಹಳ ಸಂತೋಷ.
ಅಷ್ಟು ಖುಷಿ ಆಯ್ತು. ಯಾಕಂದ್ರೆ ಅದು ಆತ್ಮ. ಈಗ ನಾನು ಅವ್ರಿಗೆ ಕೆಲವೊಂದು ವಿಷಯಗಳನ್ನು ಹೇಳಿದೆ. ಈಗ ನಮಗೆ ಯಾವ ರೀತಿ ಒಂದು ಆತ್ಮೀಯತೆ ಇರುತ್ತೆ, ಆತ್ಮೀಯತೆಯಿಂದ ನಾವು ಹೆಂಗೆ ಈಗ ನೋಡಿ, ನಾನು ಬದುಕುದ್ರಲ್ಲಿ ಏನಿದೆ ಅಂತ ಹೇಳಿದರೆ, ನಾನು ಮುಂದಿನ ಜನ್ಮದಲ್ಲಿ ಇದಂತ ನಾನು ಯಾವುದೂ ಇದು ಬಯಸುವುದಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್ ಮೋಕ್ಷ ಮೋಕ್ಷ ಬೇಕು.
ನನಗೆ ಈ ಜನ್ಮದಲ್ಲಿ ಸುಖ ಸಂತೋಷ ಸಿಕ್ಕಿದೆ. ಯಾಕಂದರೆ ಈಗ ನಾನು ಕಾಲೇಜ್ ಆದ ಕೂಡಲೇ ಒಳ್ಳೆ ಜಾಬ್ ಸಿಕ್ತು.
ಹ್ಮ್ ಹ್ಮ್
ಸಮಾಜದಲ್ಲಿ ಒಂದು ಅಧ್ಯಕ್ಷನಾಗಿ ಸುಮಾರು ಒಂದು ಹತ್ತು ಹದಿನೈದು ವರ್ಷ ಕೆಲಸ ಮಾಡುವಂಥ ಒಂದು ಸೌಭಾಗ್ಯ ಸಿಕ್ತು.
ಹ್ಮ್
ಮಂದಿರ ಕಟ್ಟೋದು, ಮಂದಿರ ನಾನೊಬ್ಬನೇ ಏನು ಕಟ್ಟಿಲ್ಲ, ಎಲ್ಲರೂ ಎಲ್ಲರೂ ಅದಕ್ಕೆ ಸಹಾಯ ಮಾಡಿ, ಎಲ್ಲ ನಾನು ಎಲ್ಲರೂ ಇದರಿಂದ ಮಾಡಿದ್ದಾರೆ.
ಅಲ್ಲ, ಎಲ್ಲರೂ ನೀವು ಅದ್ರ ನಾಯಕತ್ವ ನಿಮ್ದಿತ್ತದು.
ಎಲ್ಲರೂ ಅದ್ರ ಜೊತೆಗೆ ನಮಗೆ ನರಸಿಂಹ ಬಳಗಾರರು ಇರ್ಬೋದು, ಅಥವಾ ಇವರು ಆರ್ ಸಿ ಬಳಗಾರರು, ಅದ್ರ ಮೇಲೆ ಗೋಪಾಲ್ ಬಳಗಾರರು, ನಮ್ಮ ಚಿಕ್ಕಪ್ಪಯ್ಯವರು, ತುಂಬ ಜನ. ಯಾಕಂದ್ರೆ ಶ್ರಮ ಅಂದರೆ ಈಗ ನೋಡಿ ಅರುಣ್ ಪ್ರಸಾದ್ ಅವರೇ, ನಾವು ಅದನ್ನು ಶ್ರಮ ಅಂತ ಯಾವತ್ತೂ ಇದು ಹಾಂ
ಆದ್ರೆ ನಿಮ್ಮ ಶ್ರಮ ಜಾಸ್ತಿ ಇತ್ತು ಅದರಲ್ಲಿ. ಯಾಕಂದ್ರೆ ಇದನ್ನ ಯಾರು ಹೇಳಿದ್ರು ಅಂದ್ರೆ ಸೋಮನಾಥ್ಜಿ ಗುರುಗಳೇ ಹೇಳಿದ್ದು.
ಅದೇ
ಆ ನಿಮ್ಮ ಕಾಲಭೈರೇಶ್ವರ ದೇವಸ್ಥಾನದ ಎದುರು ಒಳಗಡೆನೆ ಅವ್ರು ನನಗೆ ಪ್ರಸಾದ ಕೊಡ್ಬೇಕಾದ್ರು ಒಂದು ಒಂದು ಹತ್ತಾರು ಸಾರಿ ಹೇಳಿದಾರೆ ಅವರು, ಇದೊಂದು ವ್ಯವಸ್ಥೆ ಆಯ್ತು ಅಂತ.
ಹಾಂ
ಅದೊಂದು ದೊಡ್ಡ ವಿಚಾರ.
ಅಲ್ಲ, ಯಾಕಂದರೆ ಈಗ ನೋಡಿ, ಆದ್ದರಿಂದ ನನಗೆ ಆ್ಯಕ್ಚುಲಿ ನಾನು ಈ ಒಂದು ನಾಥ್ ಪಂಥದ ಗುರುಗಳ ಇದರಿಂದ ನಾವು ನಾಥ್ ಪಂಥದವ್ರು ಆದರೂ ಸಹಿತ ನನಗೆ ಅದ್ರ ಬಗ್ಗೆ ಹೆಚ್ಚಿಗೆ ಇದಾಗಿದ್ದು, ನಾನು ಶಿರಟ್ಟಿಗೆ ಹೋದಾಗ ನಮಗೆ ಲಿಂಗಾಯತರಲ್ಲಿ ತಿಪ್ಶೆಟ್ಟಿ ಅಂತ ಆರ್ ಎಫ್ ಇವರಿದ್ದರು, ಎ ಸಿ ಎಫ್ ಇದ್ದರು.
ಹ್ಮ್ ಹ್ಮ್
ಅವರು ಈವನ್ ಲಿಂಗಾಯತರಾದರೂ ಸಹಿತ ನಾಥ್ ಪಂಥದ ಬಗ್ಗೆ ಹೆಚ್ಚಿನ ಒಂದು ಅವರಿಗೆ ಮಾಹಿತಿ ಇತ್ತು.
ಮಾಹಿತಿ ಇತ್ತು.
ಆವಾಗ ನಾನು ಹಂಡಿಪಡಂಗನಾಥ್ ಬೆಳಗಾವಿ ಹೋಗಿದ್ದೆ.
ಹ್ಮ್
ಅದರ ನಂತರ ನಾನು ಅಲ್ಲಿದ್ದಾಗ ಹೊಸಪೇಟೆಯಲ್ಲಿದ್ದಾಗ ನಮ್ಮ ಹುಬ್ಬಳ್ಳಿ ಬಂಧುಗಳ ಜೊತೆಗೆ, ನಾರಾಯಣ ರಾವಳ್ ಅವ್ರ ಜೊತೆಗೆಲ್ಲ ನಾನು ಯಾವುದು ಈ ಒಂದು ಕುಂಭಮೇಳ ನಡೆಯುವಾಗ ನಾಸಿಕ್ ಮಹಾ ನಾಸಿಕ್ ಮಹಾಕುಂಭಮೇಳದಲ್ಲಿ ನಾನು ಭಾಗವಹಿಸಿದ್ದೆ.
ಹ್ಮ್ ಹ್ಮ್ ನಾಸಿಕ್ ಕುಂಭಮೇಳ ಎಷ್ಟನೇ ಇಸ್ವಿಲಿ?
ಅಲ್ಲಿ ಸಾಧಾರಣ ಎರಡು ಸಾವಿರ ಇದು
ಎರಡ್ ಸಾವಿರದ ಮೂರು ಇತ್ತು, ಮೂರು ನಾಲ್ಕು.
ಎರಡು ಸಾವಿರದ ಮೂರು ಇರ್ಬೋದು, ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಇರ್ಬೋದು.
ಹ್ಮ್ ಸರಿ.
ಆಗ ನಾನು ಭಾಗವಹಿಸಿದ್ದೆ.
ಹ್ಮ್
ಆವಾಗ ನನಗೇನೂ ಗೊತ್ತಿರಲಿಲ್ಲ.
ಹ್ಮ್
ಆವಾಗ ನಮ್ಮ ಹುಬ್ಬಳ್ಳಿ ಬಂಧುಗಳು ನಾನು ಸ್ನಾನ ಮಾಡುವಾಗಲೂ ಅವ್ರ ಮಂತ್ರ ಹೇಳ್ತಿದ್ರು, ಊಟ ಮಾಡುವಾಗಲೂ ಮಂತ್ರ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ನನಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಯಿತು.
ಹ್ಮ್
ನಾನು ನಾಥ್ ಪಂಥದ ಇದರಲ್ಲಿ ನಮಗೆ ಆ್ಯಕ್ಚುಲಿ ನಾಥ್ ಪಂಥದವ್ರು ಆದರೂ ಸಹಿತ ನಾವು ಅನುಷ್ಠಾನ ಮಾಡ್ತಿರ್ಲಿಲ್ಲ.
ಹ್ಮ್
ಅದರ ನಂತರ ಇವತ್ತು ನನಗೆ ತಿಪ್ಶೆಟ್ಟಿಯವರು ಒಂದು ಮಂತ್ರ P V S B D ಅವರಿಗೆ ನಮ್ಮ ಗುರುಗಳು ಕೊಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಗುರು ಅವರು ಪಿ ವಿ ಎಸ್ ಬಿ ತುಂಬ ಒಳ್ಳೆ ಇದಾದರು, ಇಂಪ್ರೂವ್ ಆದರು.
ಹ್ಮ್
ಅದರ ನಂತರ ನಮ್ಮ ಎ ಸಿ ಎಫ್ ಅವರು ಆ ಮಂತ್ರ ನನಗೆ ಕೊಟ್ಟಿದ್ದಾರೆ.
ಹ್ಮ್
ಆ ಮಂತ್ರ ನಾನು ಒಂದು ಸ್ವಲ್ಪ ಈಗ ಹೇಳಬೇಕಂತ ಇಷ್ಟ ಆಗ್ತದೆ.
ಹ್ಮ್ ಹೇಳಿ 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 ಹೇಳಲೇಬೇಕು, ದಾಖಲೆ ಆಗಲಿ.
ಓಂ ಗುರುಜಿ ಓಂ ನಮೋ ಭಗವತಿ ಸರಸ್ವತಿ ಪರಮೇಶ್ವರಿ ವಾಗ್ವಾಹಿನಿ ಸಮತ ಮಮ ವಿದ್ಯಾ ದೇಹಿ ದೇಹಿ ಆಜ್ಞಾ ದೇಹಿ ದೇಹಿ ಪ್ರಾಜ್ಞಾ ದೇಹಿ ದೇಹಿ ಓಂ ಎಂ ಸರಸ್ವತಿ ನಮಃ.
ಓಂ ಏಂ ಸರಸ್ವತಿ ನಮಃ, ಓಂ ಗುರುಜಿ ಆದೇಶ್ ಆದೇಶ್ ಆದೇಶ್.
ಹ್ಮ್.
ಈ ಮಂತ್ರ ಆ, ನನಗೆ ಅಂದರೆ ಸಿದ್ಧಿ ಆಗ್ತಾ ಇದೆ.
ಹ್ಮ್.
ಅಂದರೆ ನನಗೇನೂ ಅದರಿಂದ ಕಷ್ಟ ಬರಲಿಲ್ಲ. ಇವತ್ತು ಲೈಫ್ನಲ್ಲಿ ನಾನು ಯಾವುದೇ ರೀತಿಯ ಒಂದು ಕಷ್ಟನೂ ಅನುಭವಿಸ್ತೀನಿ ಅಂದರೆ ನನಗೆ ಆ- ಆ ಒಂದು ನಾಥ್ ಪಂಥದ ನಂಬ್ಕೊಂಡ್ಮೇಲೆ ಇವನ್ ಈ ಒಂದು ಜಂಡಿಯನ್ನು ನಡೆಸುವಂಥ ಸೂರಜ್ನಾಥರು ಎರಡು ಮೂರು ಸರ್ತಿ ನನಗೆ ಸಿಕ್ಕಿದ್ರು.
ಹ್ಮ್. ಹ್ಮ್.
ನಾನು ನಮ್ಮ ಮನೆಯವರಂದ್ರೆ ಅವರು ಅಷ್ಟು ತುಂಬಾ ಸಂತೋಷ ಪಡ್ತಾರೆ ನಮ್ಮನ್ನು ನೋಡ್ಲಿಕ್ಕೆ.
ಹ್ಮ್.
ನಮ್ಮ ಹತ್ರ ಅಷ್ಟು ಸಂತೋಷದಿಂದ ಮಾತಾಡ್ತಾರೆ, ಸಂತೋಷದಿಂದ ಅವರು ಖುಷಿ ಪಟ್ಟಿದ್ದಾರೆ.
ಹ್ಮ್. ಹ್ಮ್.
ಆ, ಅವರ ಇದನ್ನು ನಾನು ಮೊನ್ನೆ ಮೈಸೂರಿಗೆ ಹೋದಾಗ ಸಹಿತ ಹಂಡಿ ಬಡಂಗನಾಥ ಸಾಗರ್ನಾಥ್ ಅಂತ ಸಿಕ್ಕಿದ್ರು.
ಹ್ಮ್.
ಅವರಲ್ಲಿ ಕಾರೋಬರಿಯಾಗಿ ನೇಮಕ ಆಗಿದ್ದಾರೆ.
ಹ್ಮ್. ಹ್ಮ್.
ಅವರು ಸಹಿತ ನಮಗೆ ಒಂದು ಸೂರಜ್ನಾಥರ ಬಗ್ಗೆ ಆಗಲಿ ಎಲ್ಲ ಗುರುಗಳ ಆಶೀರ್ವಾದ ಇವತ್ತು ನಮಗಿದೆ.
ಹ್ಮ್.
ಅದ ನಂತರ ನಾರಾಯಣ ರಾವಳ್ ಅವರಿಂದ ಈ ಹಾವೇರಿ ಹತ್ತಿರ ಕರ್ಜಿಗಿ ಮಠದ ಭೂತೇಶ್ವರನಾಥ್ ಗುರುಗಳು, ಕಡೆಗೆ ನಮ್ಮ ಕದ್ರಿ ಮಠದಲ್ಲಿ ಸುಂದರ್ನಾಥ್ಜಿ ಅವರು, ಸುಂದರ್ನಾಥ್ಜಿ ಅವ್ರ ಬಗ್ಗೆ ಆನಂದನಾಥ್ಜಿ ಅವರು ಅವರು ನೂರು ವರ್ಷದ ಕಾರ್ಯಕ್ರಮವನ್ನು ಸಹಿತ ಕದ್ರಿ ಮಠದಲ್ಲಿ ಮಾಡಿದರು.
ಹ್ಮ್. ಹ್ಮ್.
ತುಂಬ ಸಂತೋಷ ಆಯಿತು.
ಹ್ಮ್.
ಕದ್ರಿ ಮಠದ ಸುಂದರ್ನಾಥ್ಜಿ ಅವರು, ಭೂತೇಶ್ವರನಾಥ್ಜಿ ಅವರು ಈ ಒಂದು ಆ, ಸಂಸ್ಕೃತದಲ್ಲಿ ಇದ್ದದ್ದನ್ನೆಲ್ಲ ಪುತ್ತೂರು ಶಂಭು ಕಡವೆ ಶಂಭು ಶರ್ಮ ಅವರಿಂದ ಅದನ್ನೆಲ್ಲವುದನ್ನು ಕನ್ನಡದಲ್ಲಿ ಬುಕ್ಕನ್ನು ಬ- ಮಾಡಿದ್ದಾರೆ.
ಹ್ಮ್. ಹ್ಮ್.
ಆ ಪುಸ್ತಕನ ಸಹಿತ ಇಲ್ಲಿ ಸಾಗರದಲ್ಲಿ ಲಭ್ಯ ಲಭ್ಯತೆ ಇದೆ.
ಹ್ಮ್. ಹ್ಮ್.
ಐನೂರು ರೂಪಾಯಿ ಒಂದು ಒಂದು ಸಾವಿರ ರೂಪಾಯಿ ಬುಕ್ಕಿಗಿದೆ.
ಹ್ಮ್.
ಆದರೂ ಸಹಿತ ಅವರು ಐನೂರು ರೂಪಾಯಿಗೆ ಕೊಟ್ಟಿದ್ದಾರೆ ನಮ್ಗೆ.
ಹ್ಮ್. ಹ್ಮ್.
ಅದರಲ್ಲಿ ಎಲ್ಲ ಗೋರಕ್ಷನಾಥ ಪದ್ಧತಿ ಅಥವಾ ಗೋರಕ್ಷನಾಥರು ಯಾವ್ಯಾವ ರೀತಿ ಅವರು ಇದು ಕೊಟ್ಟಿದ್ದಾರೆ, ನಮಗೆ ಸೈದ್ಧಾಂತಿಕವಾಗಿ ಕೊಟ್ಟಿದ್ದಾರೆ, ಅದನ್ನ ಎಲ್ಲದನ್ನು ಕೊಟ್ಟಿದ್ದಾರೆ.
ಹ್ಮ್. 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 ಹ್ಮ್.
ತುಂಬಾ ಖುಷಿ ಆಯ್ತು ಇವತ್ತು ನನಗೆ ಅರುಣ್ ಪ್ರಸಾದ್ ಅವರು ಭೇಟಿಯಾದ, ಈಗ ನಮ್ಮ ಸೋಮನಾಥ್ಜಿ ಗುರುಗಳನ್ನೇ ಭೇಟಿಯಾದಷ್ಟೇ ಖುಷಿ ಆಯ್ತು.
ಅಯ್ಯೋ, ದೊಡ್ಡ ದೊಡ್ಡದು ನಾನು ಅವ್ರ ಶಿಷ್ಯ ಸರ್.
ಯಾಕಂದ್ರೆ ಅಲ್ಲಲ್ಲ, ಇಲ್ಲ, ಯಾಕಂದ್ರೆ
ಅಯ್ಯೋ, ನನ್ನ ಮನೆಗೆ ಅವ್ರು ಬಂದು ಪೂಜೆ ಮಾಡ್ಕೊಟ್ರು.
ಅಲ್ಲಲ್ಲ, ಈಗ ಆತ್ಮೀಯ- ಅಲ್ಲ, ಆತ್ಮೀಯತೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಈ ಗುರುಗಳು ನಾನು ಹಾಸ್ಪಿಟಲ್ ಇದ್ದಾಗ ನಮ್ಮ ಮನೆ ಬಂದ್ರು.
ನಮ್ಮ ದೇವಸ್ಥಾನದಲ್ಲಿ ರಥೋತ್ಸವ ಉದ್ಘಾಟನೆ ಮಾಡ್ಕೊಟ್ರು. ಹ್ಮ್.
ಮನೆ ಬಂದು ಕಡೆಗೆ ಅವರಿಗೆಲ್ಲ ನಾವು ಬಟ್ಟೆ ಎಲ್ಲ ಇದು ಮಾಡಿ ಅವರಿಗೆ ಊಟ ಎಲ್ಲ ಮಾಡಿಸಿ, ಕಡೆಗೆ ಅವರಿಗೆ ನಾನು ಹುಬ್ಳಿ ಕರ್ಕೊಂಡೋಗಿ ಅವ್ರದ್ದೊಂದು ಫೋಟೋ ಎಲ್ಲ ತೆಗೆಸಿ ಅವ್ರ ಆ ಫೋಟೋನೇ ತುಂಬಾ ಮನೆ ಮನೆಗೆಲ್ಲ ಕೊಟ್ಟಿದ್ವಿ ನಾವು.
ಹ್ಮ್. ಹ್ಮ್. ಹ್ಮ್.
ಅದ ನಂತರ ಅವರಿಗೆ ಗ್ವಾಲಿಯರಿಗೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ಅಲ್ಲಿ ಆ, ಕೂರಿಸಿದ್ದು, ಅವರು ನಮಗೆ ಆಶೀರ್ವಾದ ಮಾಡಿದ್ದು ಎಲ್ಲ ನಮ್ಗೆ ತುಂಬಾ ನೆನಪು.
ಗ್ವಾಲಿಯರ್ ಹೋಗಿದ್ರ ನೀವು?
ಗ್ವಾಲಿಯರಿಗೆ ನಾನು ಅದರ ನಂತರ ನಾನು ಗ್ವಾಲಿಯರ್ ಇತ್ತೀಚೆಗೆ ಎರಡು ವರ್ಷದ ಹಿಂದೆ ಹೋಗಿದ್ದೆ.
ಹ್ಮ್.
ಅವ್ರ ಗುರುಗಳ ಮಠ ಎಲ್ಲ ನೋಡಿ ಬಂದೆ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಗೆ ಅದೊಂದು ನೋಡುವಂತ ಒಂದು ಅವಕಾಶ ಸಿಕ್ತು.
ಹೌದು, ಹೌದು ಹೌದು.
ಒಳ್ಳೆ ಇದು ಆ, ಎಲ್ಲಿ ನಾವು ಇದು ಮಾಡಿದ್ರು ನಮ್ಗೆ ನಾಥ್ ಪಂಥದಲ್ಲಿ ನಾವು ಜ- ಒಂದು ಜನ್ಮ ತಾಳಿದ್ದೆ ನನಗೆ ತುಂಬಾ ಸಂತೋಷ ಆಯ್ತು.
ಹ್ಮ್.
ಯಾಕಂದ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ಹೇಳಿ ನನ್ಗೆ ಅನಿಸ್ತಾ ಇದೆ.
ಖಂಡಿತ.
ಅದರ ಅದರ ಜೊತೆಗೆ ನಾನು ನಾಥ್ ಪಂಥನೇ ಅಂತಲ್ಲ, ಎಲ್ಲರಿಗೂ ಈಗ ದೇವರಲ್ಲಿ ನಾವು ಬೇಡೋದೇನಂತ ಹೇಳಿದ್ರೆ ಎಲ್ಲರಿಗೂ ಒಳ್ಳೆ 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 ಆರೋಗ್ಯ ಕೊಡಲಿ, ಒಳ್ಳೆ ವಿದ್ಯೆ ಬುದ್ಧಿ ಕೊಡಲಿ, ಎಲ್ಲರಿಗೂ ಸಂತೋಷ ಕೊಡಲಿ, ಎಲ್ಲರೂ ಒಳ್ಳೆ ರೀತಿಯಿಂದ ಬಾಳಲಿ ಅಂತ ನಾನು ಹಾರೈಸ್ತೇನೆ.
ಹಾ. ಸರ್ವ ಜನ ಸುಖಿನೋ ಭವತು. ಹೌದು.
ಯಾಕಂದರೆ ಇವತ್ತು ನಂಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ನಾಥ್ ಪಂಥದ ಬಗ್ಗೆ ನಮ್ಮ ಅರುಣ್ ಪ್ರಸಾದ್ ಅವರು ಈ ರೀತಿ ಇಷ್ಟೊಂದು ಮಾಹಿತಿಗಳನ್ನು ಅವರೂ ಹೇಳಿದರು, ನಮಗೂ ಒಂದು ಶೇರ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಇಲ್ಲ, ನನಗೂ ಸಂತೋಷ ಆಯ್ತು. ಖಂಡಿತ. ಅಲ್ಲ, ನಿಮ್ಮ ಸಹಕಾರ ಜಾಸ್ತಿ ಬೇಕು.
ತುಂಬ ಸಂತೋಷ ಆಯಿತು. ಆಯಿತು. ಈ ಮಠ ಕಟ್ಟಲಿಕ್ಕೆ ತುಂಬ ನಮ್ಮ ಕೆಲಸ ಮಾಡೋದು ಆರ್ ಸಿ ಬಳಗಾರರು ನಮಗೆ ತುಂಬ ಸ್ನೇಹಿತರು.
ಹ್ಮ್ ಕೊರೋನಾದಲ್ಲಿ ತಿರೋದ್ರು ಅವರು
ಅವರು ಕೊರೋನಾ ಟೈಮಿಗೆ ಪಾಪ ಇವತ್ತಿನ
ಸರ್. ಹಲವಾರು ಮಠದಲ್ಲಿ ಈಗ ನೀವು ಏನು ಏನು ಅಭಿವೃದ್ಧಿಗಳನ್ನು ಮಾ ಜವಾಬ್ದಾರಿ ಮಾಡಿದ್ರಿ ಈಗ?
ಅಲ್ಲ, ಹಲವಾರು ಮಠದಲ್ಲಿ ಈಗ ಏನು ಮಾಡಿದ್ದಾರೆ, ಅಲ್ಲಿ ಒಂದು ಹೊಸ ದೇವಸ್ಥಾನ, ಕಾಲಭೈರವ ದೇವಸ್ಥಾನ, ಮತ್ತು ಇದನ್ನು ನಾಗ ನಾಗದೇವರ ದೇವಸ್ಥಾನ ಎಲ್ಲ ಮಾಡಿದ್ದಾರೆ.
ಹ್ಮ್
ಇನ್ನು ಮುಂದೆ ಪೌಳಿ ಎಲ್ಲ ಮಾಡಬೇಕಂತಿದ್ದಾರೆ.
ಹ್ಮ್
ಆದರೆ ಹಿಂದಿನ ಒಂದು ಎರಡು ಸಾವಿರದ ಇಸ್ವಿಯಲ್ಲಿ, ಎರಡು ಸಾವಿರದ ಮೂರನೇ ಇಸ್ವಿ ನಮ್ಮ ಭಕ್ತಾದಿಗಳು ಏನು ಒಂದು ಮಠವನ್ನು ಫಸ್ಟಿಗೆ ಸ್ಥಾಪನೆ ಮಾಡಿದರು, ಎಲ್ಲ ಸಮಾಧಿ ಇದೆ.
ಪುನರ್ಸ್ಥಾಪನೆ, ಹ್ಮ್
ಅದರಲ್ಲಿ ಇವತ್ತು ಗೋರಕ್ಷನಾಥ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಪ್ರತಿಷ್ಠಾಪನೆ ಹ್ಮ್ ಹ್ಮ್
ಅದರ ಮಾರ್ಬಲ್ ಇದನ್ನು ಒಂದು, ಅದರಿಂದ ನಮಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ಒಂದು ಮಂದಿರ ಕಟ್ಟಿದ್ದಕ್ಕೆ ಅದರಲ್ಲಿ ಒಂದು ಗೋರಕ್ಷನಾಥ್ ಮೂರ್ತಿ ಸ್ಥಾಪನೆ ಆದ್ದು, ಮತ್ತು ಅದು ತುಂಬ ನಮ್ಗೆ ಸಂತೋಷ ಆಯಿತು.
ಹ್ಮ್
ಯಾಕಂತ ಹೇಳಿದ್ರೆ ಅಟ್ಲೀಸ್ಟ್ ಈಗ ನಾವು ಮಾಡಿದ್ದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ತಿತ್ತು, ಅದೇನು ಮಾಡದೇ ಇದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಗುರುಗಳು ಸಹಿತ ನಮ್ಮ ಮಾತನ್ನು ಕೇಳಿ ಅದನ್ನು ಒಂದು ಗೋರಕ್ಷನಾಥ್ ಮೂರ್ತಿ ಸ್ಥಾಪನೆ ಮಾಡಲಿಕ್ಕೆ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ತುಂಬ ಕೃತಜ್ಞತೆಯನ್ನು ನಮ್ಮ ಸಮಾಜದ ಪರವಾಗಿ ಅರ್ಪಿಸ್ತಾ ಇದ್ದೇನೆ.
ಹ್ಮ್ ಹ್ಮ್
ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಈ ಸಂದರ್ಭದಲ್ಲಿ ಅಂತ ಹೇಳಿ ನಾನು ಹೇಳ್ತೇನೆ.
ತುಂಬ ಧನ್ಯವಾದಗಳು ಸರ್, ನಿಮ್ಮ ಭೇಟಿ ಮಾತು.